ಹಾಯ್ ಗುರು, ನಮಸ್ಕಾರ. ನಾನು ನಿಮ್ಮ ಸಿಂಪಲ್ ಕನ್ನಡಿಗ. ಇವತ್ತಿನ ನಮ್ಮ ಸಿಂಪಲ್ ನ್ಯೂಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವತ್ತಿನ ನಮ್ಮ ಪ್ರೆಸೆಂಟ್ ದೇಶದಲ್ಲಿ ಅಥವಾ ನಮ್ಮ ದಾವಣಗೆರೆಯಲ್ಲಿ ಏನೇನು ನ್ಯೂಸ್ ಆಗ್ತಿದೆ ಮತ್ತು ಏನೇನು ಬೆಳವಣಿಗೆಗಳಾಗ್ತಿದೆ, ನಮ್ಮ ದೇಶದ ನ್ಯೂಸ್ಗಳೇನು, ಏನು ಸುದ್ದಿ ಅಂತ ಇವತ್ತಿನ ನಮ್ಮ ಫಸ್ಟ್ ಎಪಿಸೋಡ್ ಆದಂಥ ಸಿಂಪಲ್ ನ್ಯೂಸ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ ಅಂತ ಹೇಳ್ತಾ ಮುಂದಿನ ಸಿಗೋಣ. ಪ್ರೆಸೆಂಟ್ ಗೋಲ್ಡ್ ರೇಟ್ ಬಂದ್ಬಿಟ್ಟು 24 ಕ್ಯಾರೆಟ್ ನಿಮಗೆ 96,777 ರೂಪಾಯಿ ಇದೆ ಪ್ರೆಸೆಂಟ್ ಗೋಲ್ಡ್ ರೇಟು ನಾನು ಹೇಳ್ತಿರೋದು, ಓಕೆನಾ. ಪ್ರೆಸೆಂಟ್ ನಮ್ಮ ದಾವಣಗೆರೆಯಲ್ಲಿ ಸಿಲ್ವರ್ ರೇಟ್ ಬಂದ್ಬಿಟ್ಟು ಕೂಡ ಪ್ರೆಸೆಂಟ್ 96 ಸಮಥಿಂಗಲ್ಲಿದೆ ಪ್ರೆಸೆಂಟ್ ಸಿಲ್ವರ್ ಕೂಡ ನಮ್ಮ ದಾವಣಗೆರೆಯಲ್ಲಿ ನಾನು ಹೇಳ್ತಿರೋದು, ಓಕೆನಾ. ಈ 2020 ಮೇಯಲ್ಲಿ ಮುಂದೆ ಬರುವಂಥ ಹೊಸ ಹೊಸ ಬ್ರ್ಯಾಂಡ್ಗಳು, ಫೋನ್ನ ಬ್ರ್ಯಾಂಡ್ಗಳು ಮುಂದೆ ಈ ಅಥವಾ ಈ ತಿಂಗಳಲ್ಲಿ ಅಥವಾ ಇವಾಗ ಸದ್ಯದಲ್ಲಿ ಯಾರಾದರೂ ಹೊಸ ಫೋನ್ಗಳನ್ನ ಪರ್ಚೇಸ್ ಮಾಡ್ತೇನೆ ಆದರೆ ಸ್ವಲ್ಪ ವೆಯ್ಟ್ ಮಾಡಿ. ಯಾಕಂದರೆ ಮುಂದೆ ಒಳ್ಳೊಳ್ಳೆ ಫೋನ್ಗಳು ಒಳ್ಳೊಳ್ಳೆ ಬ್ರ್ಯಾಂಡ್ಗಳಲ್ಲಿ ಬರ್ತಾ ಇದ್ದಾವೆ. ಹೊಸ ಹೊಸ ಬ್ರ್ಯಾಂಡ್ಗಳಾದರೂ ಕೂಡ ಫೋನ್ಗಳು ಚೆನ್ನಾಗಿದ್ದಾವೆ ಅಂತ ಭಾಳ ರಿವ್ಯೂನ ನಾವು ನೋಡಿದ್ದೀವಿ, ಕೇಳಿದ್ದೀವಿ, ಓಕೆನಾ. ಅಂಥದ್ರಲ್ಲಿ ಈಗ ಮುಂದೆ ಮೇಲ್ ಬರ್ತಿರೋ ಅಂಥ ಫೋನ್ಗಳು iQOO Z9s ಅಂತ ಹೇಳಿ 5G phone ಬರ್ತಿದೆ. ಅದು ನಿಮಗೆ 20,000 ಬೆಲೆಯಲ್ಲಿ, 20,000ದ ಬೆಲೆಯಲ್ಲಿ ನಿಮಗೆ ಲಾಂಚ್ ಆಗಲಿದೆ. ಆಮೇಲೆ ಅದಾದಮೇಲೆ ನೆಕ್ಸ್ಟ್ ಜೂನಲ್ಲಿ ಅಥವಾ ಮೇ ಎಂಡಿಂಗಲ್ಲಿ ಬರುವಂಥದ್ದು iQOO Z Neo 10 ಅಂತೇಳಿ. ಇದರ ಬೆಲೆ, ಇದರ ಸ್ಪೆಸಿಫಿಕೇಷನ್ಸ್ ನೋಡ್ತಿದ್ರೆ, ಇದರ ಫ್ಯೂಚರ್ ಸ್ಪೆಸಿಫಿಕೇಷನ್ಸ್ ನೋಡ್ತಿದ್ರೆ ಇದನ್ನ ಜಾಸ್ತಿ ರೇಟಿಗೆ ಬಿಡ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಇದರ ಬೆಲೆನ ಅವರು ಇದು ಸ್ಪಷ್ಟನೆ ಕೊಟ್ಟಿಲ್ಲ ಇದರದ್ದು ಎಷ್ಟು ಬೆಲೆಗೆ ಇದನ್ನ ಲಾಂಚ್ ಮಾಡ್ತೀವಿ ಅಂತೇಳಿ. ಬಟ್ ಇದರ ಸ್ಪೆಸಿಫಿಕೇಷನ್ಸ್ ಸ್ವಲ್ಪ ಚೆನ್ನಾಗಿದ್ದಾವೆ. 6000 mAh battery ಇದೆ, ಸ್ನ್ಯಾಪ್ಡ್ರ್ಯಾಗನ್ 12 Gen ಇದೆ. ಇದು 12 GB RAM ಆಗಿರೋದ್ರಿಂದ ಇದರ ಬೆಲೆ ಸ್ವಲ್ಪ ಭಾಳ ಇರ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಇದರ ಬೆಲೆನ ಅವರು ಸ್ಪಷ್ಟನೆ ಮಾಡಿಲ್ಲ, ನಾನು ಅದಕ್ಕೆ ಅದರ ಪ್ರೈಸ್ ಹೇಳಲ್ಲ. ಬಟ್ ಬಂದಮೇಲೆ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ ಮಾಡೋರು. Next itel S25 Ultra ಅಂತ ಹೇಳಿ ಅದು ಒಂದು ಹೊಸ ಬ್ರ್ಯಾಂಡಲ್ಲಿ ಕೂಡ ಅದು ಲಾಂಚ್ ಆಗ್ತಾ ಇದೆ. ಅದು ಸದ್ಯದಲ್ಲೇ ಲಾಂಚ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟೆಕ್ನೋ ಕ್ಯಾನಾನ್ 40 Pro ಅಂತ ಹೇಳಿ ಆ ಫೋನ್ ಕೂಡ ಲಾಂಚ್ ಆಗ್ತಿದೆ. ಅದು ಸದ್ಯದಲ್ಲೇ ಲಾಂಚ್ ಆಗುತ್ತೆ ಆ್ಯಕ್ಚುಲಾಗಿ. ನೆಕ್ಸ್ಟ್ ವಿಚಾರಕ್ಕೆ ಬಂದರೆ ಸದ್ಯದಲ್ಲೇ ಲಾಂಚ್ ಆಗ್ತಿರೋಂಥ ಹೊಸ ಹೊಸ ಬೈಕ್ಗಳು ನೋಡೋಕೆ ಬಂದರೆ KTM 390 SMCR ಅಂತ ಹೇಳಿ ಹೊಸ ಬೈಕ್ ಲಾಂಚ್ ಆಗ್ತಾಯಿದೆ. KTM 390 SMCR ಅಂತ ಹೇಳಿ. ಇದ್ರದ್ದು ಸ್ಪೆಸಿಫಿಕೇಷನ್ಸ್ ನಾನು ನೋಡಿಲ್ಲ, ಬಟ್ ಲಾಂಚ್ ಆಗ್ತಿರೋದನ್ನ ಇನ್ಫಾರ್ಮೇಷನ್ ತಿಳ್ಕೊಂಡು ನಿಮಗೆ ಹೇಳ್ತಿದ್ದೀನಿ. ಇದರ ನೆಕ್ಸ್ಟ್ ಯಮಹಾದವರು ಈ FZY R7 ಅಂತೇಳಿ ಅದು ಜೂನ್ ತಿಂಗಳಲ್ಲಿ ಲಾಂಚ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ಎಷ್ಟು ಬೆಲೆಗಾಗುತ್ತೋ ಗೊತ್ತಿಲ್ಲ. ಅದು ಚೆನ್ನಾಗಿದೆ, ಯಮಹ ಬ್ರ್ಯಾಂಡ್ ಚೆನ್ನಾಗಿದೆ, ಯಮಹ ಬೈಕ್ಗಳು ಚೆನ್ನಾಗಿದ್ದಾವೆ.
ಯಮಹ ಬ್ರ್ಯಾಂಡಲ್ಲಿ ಬೈಕ್ ಇಟ್ಟಿರೋರೆಲ್ಲ, ಹಳೆ ಬೈಕ್ ಇಟ್ಟಿರೋರೆಲ್ಲ, ತುಂಬ ಹಳೆ ಬೈಕ್ನ ಇವಾಗೂ ಮೇಂಟೈನ್ ಮಾಡ್ತಿರೋರಿಗೆಲ್ಲ ಒಂದು ಒಳ್ಳೆ ಇದು ಅಂತಲೇ ಹೇಳ್ಬೋದು ಆ್ಯಕ್ಚುಲಾಗಿ. Next TVS XL. ಈ TVS XL ಏನು ಹಳೆ ಗಾಡಿ ಇದೆ, ನಮ್ಮ ಅಪ್ಪಂದಿರು, ನಮ್ಮ ಅಪ್ಪ ಅವರ ಅಪ್ಪಂದಿರು, ನಮ್ಮ ಅಜ್ಜಂದಿರ ಕಾಲಗಳಲ್ಲಿ ಓಡಿಸ್ಕೊಂಬಂದಂಥ TVS XL ಬೈಕ್ನ EV electric bike ಒಳಗೆ ಲಾಂಚ್ ಮಾಡ್ತಾ ಇದ್ದಾರೆ. ಇದು ಒಂದು ಒಳ್ಳೆ ಖುಷಿ ವಿಚಾರ ಮತ್ತು ಇದೊಂದು ಕ್ರೇಜಿ ವಿಚಾರ ಅಂತಲೇ ಹೇಳ್ಬೋದು. ಇದು ಹೆಂಗಿಲ್ಲ, ಇದನ್ನು ಯಾವ ಥರ ಮಾಡಿರ್ತಾರೆ ಗೊತ್ತಿಲ್ಲ. TVS XL ಈಗಲೇ ಭಾಳಷ್ಟು TVS XL EV bikes ಬಂದಿದ್ದಾವೆ, ಬಟ್ TVS XL ಒಳಗೆ ಬಂದಿಲ್ಲ ನನ್ನ ಪ್ರಕಾರ. TVS ಅದರಲ್ಲೇ ಬೇರೆ ಬೇರೆ ಥರ EV bikes ಬಂದಿದ್ದಾವೆ, ಬಟ್ TVS XL ಬೈಕ್ನ EV ಅಲ್ಲಿ ಬಿಡ್ತಿದ್ದಾರಂತೆ. ಇದೊಂದು ಕ್ರೇಜಿ ಅಂತಲೇ ಹೇಳ್ಬೋದು. ಬಿಟ್ಮೇಲೆ ಆದರೆ ರಿವ್ಯೂ ಮಾಡೋಣಂತೆ ಅಂತ ಹೇಳ್ತಾ, 39ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿನ ಆಚರಿಸಿಕೊಂಡಂಥ ನಮ್ಮ ಶಿವಣ್ಣ ಹಾಗೂ ಗೀತಕ್ಕ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಅವರ ಆರೋಗ್ಯ ಹಿಂಗೆ ಚೆನ್ನಾಗಿರಲಿ ಅಂತ ಹೇಳೋಣ. ಅವರು 39ನೇ ವರ್ಷದ್ದು ವೆಡ್ಡಿಂಗ್ ಆನಿವರ್ಸರಿನ ಆಚರಿಸ್ಕೊಂಡಿದ್ದಾರೆ, ಖುಷಿಯಾದ ವಿಚಾರ. ನಮ್ಮ ಸಿಂಧೂರ್ ಆಪ್ರೇಷನ್ ಸಕ್ಸಸ್ಫುಲ್ಲಾಗಿ ನಡೆದು ಇವಾಗ ಬ್ರೇಕ್ ಅವರೇ ತಗೊಂಡಿದ್ದಾರೆ. ಸ್ವಲ್ಪ ಏನೇನೋ ಮಾತುಕತೆ ಕ್ಲಾಶಸ್ ಸ್ವಲ್ಪ ಇದ್ದಾವೆ. ಆದರೆ ನಮ್ಮ ಇಂಡಿಯಾ ಅಂದರೆ ನಾವು ಬೇರೆ ಲೆವೆಲ್ಲೇ ಅನ್ಕೊಳ್ರಿ. ಇಂಡಿಯಾ ಬಗ್ಗೆ ಯಾರು ಮಾತಾಡೋಕ್ಕಾಗಲ್ಲ, ಇಂಡಿಯಾ ಅಂದರೆ ಬೇರೆ ಲೆವೆಲ್ ಅಂತ ಅನ್ಕೊಳ್ರಿ. ಅವ್ರನ್ನ ಸರಿಯಾಗಿ ಒಳ್ಳೆಯ ಒಂದು ರೀತಿಯಲ್ಲೇ ಅವ್ರನ್ನ ಭಾರತ ಸೇನೆಯಿಂದ ಕೂಡ ಹೊಸ ವಿಡಿಯೋನ ವೈರಲ್ ಮಾಡಿದ್ದಾರೆ. ಅದು ನಮ್ಮ ಅದೇ ಯುದ್ಧ ಆಗಿದ್ರ ಬಗ್ಗೆನೇ ವೈರಲ್ ಮಾಡಿದ್ದಾರೆ ಹೊಸ ವಿಡಿಯೋನ, ಅದು ಅಂತ ಹೇಳ್ಬೋದು.
ನಮ್ಮ ಕನ್ನಡದ ಇಬ್ಬರು ಹೆಮ್ಮೆಯ ಹೆಣ್ಣು ಮಕ್ಕಳಿಗೆ ಇವತ್ತಿನ ದಿನ ಏನು ನೋಡ್ತೀವಿ ಅಂದರೆ, ಇಬ್ಬರು ಹೆಣ್ಮಕ್ಕಳಾದಂತಹ ಭಾನು ಮುಷ್ತಾಕ್ ಹಾಗೂ ದೀಪಾ ಬಸ್ತಿ ಅವರಿಗೆ ನಮ್ಮ ಕನ್ನಡದ ಹೆಮ್ಮೆಯ ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ವಿತರಿಸಲಾಗಿದೆ. ಅವರಿಗೆ ಅಭಿನಂದನೆಗಳು ಕೂಡ.
ರಾಯಲ್ ಎನ್ಫೀಲ್ಡಲ್ಲಿ ಮತ್ತೊಂದು ಹೊಸ ಬೈಕ್ನ ಲಾಂಚ್ ಮಾಡಬೇಕಾಗಿತ್ತು ಇಷ್ಟೊತ್ತಿಗೆ ಆಲ್ರೆಡಿ, ಬಟ್ ಅದು ಜೂನಿಗೆ ಪೋಸ್ಟ್ಪೋನ್ ಆಗಿದೆ. ಜೂನ್ ಅಥವಾ ಜುಲೈಯಲ್ಲಿ ರಾಯಲ್ ಎನ್ಫೀಲ್ಡ್ ಅಲ್ಲಿ ಕೂಡ ಒಂದು ಬೈಕ್ ಲಾಂಚ್ ಆಗುತ್ತೆ. KTM ಅಲ್ಲೂ ಒಂದು ಆಗ್ತಿದೆ, KTM 390 SMCR ಮುಂಚೆನೇ ಹೇಳ್ದಂಗೆ. ಇದು ನಮ್ಮ ಸಿಂಪಲ್ ನ್ಯೂಸ್ ಆಗಿತ್ತು. ಸಿಂಪಲ್ ನ್ಯೂಸ್ ನಾವು ಮೊದಲನೇ ಎಪಿಸೋಡ್ ನೋಡಿದಂಥ ನಿಮಗೆಲ್ಲ ಈ ಸಿಂಪಲ್ ನ್ಯೂಸ್ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಂಗೆ ಸಿಂಪಲ್ ಕನ್ನಡಿಗನ ಮೆಚ್ಚಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ಥರ ಈ ಸಿಂಪಲ್ ನ್ಯೂಸ್ನ ಮೆಚ್ಚಿ ಎಲ್ಲದನ್ನು ಸಪೋರ್ಟ್ ಮಾಡ್ಕೊತಾನೆ ಹೋಗಿ ಅಂತ ಹೇಳ್ತಾ, ಮತ್ತೊಂದು ಹೊಸ ಬ್ಲಾಗಲ್ಲಿ ಅಥವಾ ವಿಡಿಯೋದಲ್ಲಿ ಸಿಗೋಣ. ಮುಂದೆ ಇನ್ನು ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಸಿಂಪಲ್ ನ್ಯೂಸಲ್ಲಿ ಸಿಗ್ತೀನೋ ಅಥವಾ ಸಿಂಪಲ್ ಕನ್ನಡಿಗಾಗಿ ಸಿಗ್ತೀನೋ ಗೊತ್ತಿಲ್ಲ, ಮುಂದೆ ನೋಡೋಣ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮೊದಲೇ ಮರಿಬೇಡಿ ಅಂತ ಹೇಳ್ತಾ, ಇಷ್ಟ ಅಂತ ಹೇಳ್ತಾ ಈ ಸಿಂಪಲ್ ನ್ಯೂಸ್ನ ಇಷ್ಟು ನ್ಯೂಸ್ಗಳು ಇವತ್ತಾಗಿತ್ತು. ಮುಂದೆ ಬರುವ ಸಿಂಪಲ್ ನ್ಯೂಸ್ಗಳಿಗೆಲ್ಲ ನಿಮ್ಮ ಸಪೋರ್ಟ್ ಇರಲಿ, ಮುಂದೆ ಬರುವ ಸಿಂಪಲ್ ಕನ್ನಡಿಗನ ವೀಡಿಯೋಗಳಿಗೆಲ್ಲ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ, thank you for watching this. Bye bye.